ಗೀತಾ ಮಹಾತ್ಮೆ. ಅನೇಕ ಬಾಹೂದರವಕ್ತ್ರನೇತ್ರಂ ಪಶ್ಯಾಮಿ ತ್ವಾಂ ಸರ್ವತೋನಂತರೂಪಂ ನಾಂತಂ ನ ಮಧ್ಯಂ ನ ಪುನಸ್ತವಾದಿಂ ಪಶ್ಯಾಮಿ ವಿಶ್ವೇಶ್ವರ ವಿಶ್ವರೂಪ. ಹೇ ವಿಶ್ವರೂಪ, ಹೇ ವಿಶ್ವೇಶ್ವರ, ಅನೇಕ ಬಾಹುಗಳು, ಉದರಗಳು, ಮುಖಗಳು, ನೇತ್ರಗಳಿಂದ ಸರ್ವತೋಮುಖನಾಗಿ ನೀನು ಕಾಣುತ್ತಿದ್ದೀಯೇ. ಈ ನಿನ್ನ ರೂಪಕ್ಕೆ ಆದಿಯೂ ಮಧ್ಯವೂ ಅಂತ್ಯವೂ ನನಗೆ ಕಾಣುತ್ತಿಲ್ಲ. ವಿಶ್ವದ ಆಧಾರ ರೂಪನಾದ ಭಗವಂತ ಜಗದೊಡೆಯನೂ ಹೌದು. ಈ ಕಾರಣದಿಂದಲೇ ಅರ್ಜುನ ವಿಶ್ವರೂಪ, ವಿಶ್ವೇಶ್ವರ ಎಂಬೆಲ್ಲ ಶಬ್ದಗಳಿಂದ ಸ್ತುತಿಸುತ್ತಿದ್ದಾನೆ. ಎಲ್ಲವನ್ನೂ ತನ್ನ ದೇಹದಲ್ಲಿ ಬೇರೆ ಬೇರೆಯಾಗಿ ತೋರಿಸಿದರೂ ಹೊರಜಗತ್ತಿಗೆ ಈತನು ಏಕವಾಗಿ ಕೇವಲ ವಾಸುದೇವನಾಗಿ ಕಾಣುವನು. ಮನುಷ್ಯ ಒಂದೊಂದು ಸಮಯದಲ್ಲಿ ಒಂದೊಂದು ಭಾವಾಭಿವ್ಯಕ್ತಿಯಾಗಿ ತೋರುವುದು ಸಹಜ. ಒಮ್ಮೆ ವ್ಯಗ್ರನಾಗಿ ವ್ಯಾಘ್ರನಂತಾದರೆ ಇನ್ನೊಮ್ಮೆ ಮುಕ್ತ ಸ್ವಭಾವದ ಹಸುವಾಗುತ್ತಾನೆ. ಒಮ್ಮೆ ವಿನಮ್ರ ಸೇವಕನಾದ ಕುದುರೆಯಂತಾದರೆ ಇನ್ನೊಮ್ಮೆ ವಿನಾಕಾರಣ ಬೊಗಳುವ ನಾಯಿಯಾಗುತ್ತಾನೆ. ನಿಂತಲ್ಲೇ ನಿಂತು ಮರದಂತೆ ಮೈಮರೆತರೆ ಇನ್ನೊಮ್ಮೆ ಸದಾ ಹರಿಯುವ ನೀರಿನಂತೆ ಚಟುವಟಿಕೆಯಿಂದಿರುತ್ತಾನೆ. ಒಮ್ಮೆ ಪ್ರೇಮಿಯಾಗಿ ಹೃದಯ ಗೆಲ್ಲುವ ನವತಾರುಣ್ಯದ ಸ್ಫುರದ್ರೂಪಿ ಶೃಂಗಾರ ಕಾವ್ಯದ ಮನಮೋಹಕ ರಾಧಾರಮಣನಂತಾದರೆ ಇನ್ನೊಮ್ಮೆ ಕಾಮುಕತನದಿಂದ ವಯಸ್ಸು ಸ್ಥಾನಕ್ಕೂ ಬೆಲೆ ಕೊಡದೆ ಮೃಗೀಯ ಭಾವದಿಂದ ಹೆಂಗಳೆಯರ ಮಾನಾಪಹರಣಕ್ಕೆ ಕೈ ಹಾಕುವ ಕೀಚಕನಾಗುತ್ತಾನೆ. ಒಮ್ಮೆ ದಾನಶೂರ ಕರ್ಣನಾದರೆ ಮತ್ತೊಮ್ಮೆ ಎಲ್ಲವನ್ನೂ ಕಬಳಿಸುವ ಕೌರವನಾಗುತ್ತಾನೆ. ಮನುಷ್ಯ ಹೊರಕವಚದಿಂದ ಹೆಣ್ಣು ಗಂಡೆಂಬ ಮುಖವಾಡ ಹೊತ್ತರೆ ಈ ದೇಹವನ್ನು ನಡೆಸುವ ಶಕ್ತಿ ಅರ್ಥಾತ್ ಒಳಗೆ ಇರುವ ಭಗವಂತ ಒಬ್ಬನೇ. ಮಾಡಿದ ತಪ್ಪು ಒಪ್ಪಿಕೊಂಡು ಶಾಪಗ್ರಸ್ತ ಕಲ್ಲಾದ ಅಹಲ್ಯೆಯಾದರೆ ಮಾಡದ ತಪ್ಪನ್ನು ದೃಢಪಡಿಸಲು ಬೆಂಕಿಗೆ ಹಾರುವ ಸೀತೆಯಾಗಲೂ ಸಿದ್ಧ. ಹೀಗೆ ಮನುಷ್ಯ ಕೂಡ ಸಕಲವನ್ನೂ ತನ್ನ ದೇಹದಲ್ಲಿ ಗುಣ ಸ್ವಭಾವದಿಂದ ಇಟ್ಟುಕೊಂಡು ಸರ್ವತೋಮುಖನಾಗಿದ್ದಾನೆ. ಅರ್ಜುನನಿಗೆ ಭಗವಂತನ ಆದಿ ಮಧ್ಯ ಅಂತ್ಯ ಕಾಣದಾಗಿರುವಂತೆ ಮನುಷ್ಯ ಕಣ್ಮುಚ್ಚಿ ಧ್ಯಾನಸ್ಥನಾದರೆ ಭಗವಂತನಲ್ಲಿ ಲಯವಾಗಿ ತನ್ನ ದೇಹದ ಆದಿ ಮಧ್ಯ ಹಾಗೂ ಅಂತ್ಯ ಯಾವುದೂ ಕಾಣದೆ ವಿಶ್ವದಲ್ಲಿ ಏಕವಾಗಿ ವಿಶ್ವಂಬರನಾಗುತ್ತಾನೆ. ಹರಿ ಓಂ ತತ್ಸತ್.